ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ ಮಾಡಲ್ಲ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಡ್ತಾರೆ ಅನ್ನುವಂತಹ ನಾನು ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಅವರು ಮಾನ್ಯ ಮುಖ್ಯಮಂತ್ರಿಗಳು, ಈಗ ಅವರೇ DPR incharge, ಅವರನ್ನು ಅವರ ಆಡಳಿತದ ಮೇಲೆ ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದಂಥವ್ರು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಸ್ಪೀಕರ್ ಅವರು ಮತ್ತು ಕಾನೂನು ಸಚಿವರು ಮುಂದೆ ಚರ್ಚೆಯಾದಂಥ ಸಂದರ್ಭದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರಿಂದ ವಿಧಾನಸಭೆಯಲ್ಲಿ ನಾನು ಮತ್ತೆ ಈ ವಿಚಾರವನ್ನು ಒತ್ತಾಯ ಮಾಡಲ್ಲ. ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿಯಲ್ಲಿದೆ, ಅವ್ರ ಮೇಲೆ ವಿಶ್ವಾಸ ಇದೆ ಅಂಥೇಳಿ ಆ ದಿವಸ ವಿಧಾನಸಭೆಯಲ್ಲಿ ನಾನು ಒಪ್ಕೊಂಡಿದ್ದೆ. ಆದರೆ ಈಗಲೂ ಕೂಡ ನಾನು ಶಿಕ್ಷೆ ಆಗಬೇಕು ಅಂತೇಳಿ ಬಯಸ್ತಾ ಇಲ್ಲ, ಹೇಳ್ತೀನಿ, ಬಯಸ್ತಾ ಇಲ್ಲ. ಈಗ ಹೇಳ್ತಾ ಇದ್ದೀನಿ, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಯಸ್ತಾ ಇಲ್ಲ. ಹಿಂದಿನ ಜಿಲ್ಲಾಧಿಕಾರಿಗಳು ಆದರೆ ನಾನು ಆ ದಿವಸ ಮಾಡಿದಂಥ ಆರೋಪಗಳು ಸಾಬೀತಾಗಬೇಕು, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ಅವ್ರಿಗೆ ಕ್ಷಮೆ ಮಾಡುವಂಥದ್ದು ಸರ್ಕಾರ ಮತ್ತು ಚೀಫ್ ಸೆಕ್ರೆಟರಿ, ಮುಖ್ಯಮಂತ್ರಿಗಳು. ಇವತ್ತು ಕೂಡ ನಾನು ಅದೇ ಹೇಳ್ತಾ ಇರೋವಂಥದ್ದು. ಸ್ನೇಹಿತರೆ, ನಾನು 9/5/2021ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದು 9/5/2021 ರೋಹಿಣಿ ಸಿಂಧೂರಿರವರು ಆಂಧ್ರ ಪ್ರದೇಶದಲ್ಲಿ 4G exemption ಮಾಡಿ ತಿರುಪತಿ ಕ್ಷೇತ್ರದಲ್ಲಿ ಕರ್ನಾಟಕ ಭವನವನ್ನು ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. 10 ಕೋಟಿ ಇದಕ್ಕೆ ವಿನ್ಯಾಸಕ್ಕೆ ಕರ್ನಾಟಕ ಭವನ.
ಏನು ವೈಲೇಷನ್ ಮಾಡಿಕೊಟ್ರು?
4G exemption Tirupati ದೇವಸ್ಥಾನನ ಎಸ್ಟಿಮೇಟ್ ಮಾಡಿ ಅಂದರೆ, ಅಥವಾ ಯಾರಾದರೂ ಬಂದು ಅದಕ್ಕೊಂದು ಡಿಸೈನ್ ಮಾಡಿಕೊಡಿ ಅಂದರೆ ಫ್ರೀ ಕೊಡ್ತಾರೆ, ಮಾಡಿಕೊಡ್ತಾರೆ. ಅಂಥದಕ್ಕೆ 4G exemption ಮಾಡಿ 10 ಕೋಟಿ ರೂಪಾಯಿನ ಮಂಜೂರಾತಿಯನ್ನು ಮಾಡಿದ್ದರು ಇಲ್ಲಿಂದ ನಿರ್ಗಮಿಸಿದ ಮೇಲೆ.
ಅವ್ರ ಕಂಪ್ನಿ ಅವ್ರ ಯಜಮಾನ್ರದ ಅಂತ.
ಅದು ತನಿಖೆಯಿಂದ ಗೊತ್ತಾಗಬೇಕು, ತನಿಖೆಯಿಂದ ಗೊತ್ತಾಗಬೇಕು. ಅದು ಒಟ್ಟು 400 ಕೋಟಿ ವರ್ಕು, ಅದರಲ್ಲಿ ಸಬ್ ಕಾಂಟ್ರಾಕ್ಟರ್ ಅವರು ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಇದೆ. ಇದ್ರ ಜೊತೆಗೆ ಅನೇಕ ಆರೋಪ ಮಾಡಿದ್ದೆ. ನನ್ನ ಮತಕ್ಷೇತ್ರ ಕೋವಿಡ್ ಸಂದರ್ಭದಲ್ಲಿ ಟ್ಯಾಬ್ಲೆಟ್ಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ರೂ ಸಹ ಇವರು ಅವತ್ತು ಹಣ ಬಿಡುಗಡೆ ಮಾಡಿರಲಿಲ್ಲ. ಆಗ ನಾವೇ ಕೈಯಿಂದ ಕೊಟ್ಟಿದ್ದೆ.
ಚಾಮರಾಜ ಜಿಲ್ಲಾ ಹಾಸ್ಪಿಟ್ಲು, ಅದರಲ್ಲಿ 32 ಜನ ಸತ್ರು. ಅದು ಆಕ್ಸಿಜನ್ನು ಇವರಿಂದ ತೊಡಕಾಯಿತು ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರಿಗೆ ಗೊತ್ತಿದೆ. ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧಿಕೃತ ನಿವಾಸ ಜಲಸನ್ನಿಧಿ, ಅದರಲ್ಲಿ ರಿನೋವೇಷನ್ ಯಾವುದೇ ಅನುಮತಿ ಇಲ್ಲದೆ ಸ್ವಿಮ್ಮಿಂಗ್ ಪೂಲು, ಜಿಮ್ಮು, ಸರ್ಕಾರಿ ಹಣ ದುರ್ವಿನಿಯೋಗ. ಜೊತೆಗೆ 16,35,000 ರೂಪಾಯಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ಬಿಲ್ಡಿಂಗ್ ರಿನೋವೇಷನ್. ಒಬ್ಬ ಮಂತ್ರಿಗೆ 5 ವರ್ಷಕ್ಕೆ ಅವರ ಮನೇನ ರಿನೋವೇಷನ್ ಮಾಡಲಿಕ್ಕೆ ಕೊಡೋದು 5 ಲಕ್ಷ. ಇವ್ರು ಇರೋ 2 ವರ್ಷಕ್ಕೆ 16,35,000 ರೂಪಾಯಿ ರಿನೋವೇಷನ್. ಮತ್ತೆ 6 ರೂಪಾಯಿನ ಬಟ್ಟೆ ಬ್ಯಾಗ್ಗೆ 48 ರೂಪಾಯಿ. ಆ ಕೈಮಗ್ಗಕ್ಕೆ ರಾ ಮೆಟೀರಿಯಲ್ನ ತಗೊಂಡು ಹೊಲಿಯೋಕ್ಕೆ ಅವಕಾಶ ಇದೆಯೇ ಹೊರತು ಅದನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅವರು 4G exemption ಕೊಟ್ಟು ಇವ್ರಿಗೆ 8.5 ಕೋಟಿ ರೂಪಾಯಿನ ಆರ್ಡ್ರ್ ಕೊಟ್ಟು 6 ರೂಪಾಯಿನ ಬ್ಯಾಗ್ಗೆ 48 ರೂಪಾಯಿಗೆ ಕಾರ್ಯಾದೇಶ ನೀಡಿ ಜಿಲ್ಲಾಧಿಕಾರಿಗಳಿಗೆ ಆಡಳಿತಾತ್ಮಕ ಅನುಮೋದನೆ ಕೊಡೋಕ್ಕೆ ಅವಕಾಶ ಇರ್ತಕ್ಕಂಥದ್ದೇ 2ರಿಂದ 2.5 ಕೋಟಿ. ಇವರು 8.5 ಕೋಟಿಗೆ ಹೇಗೆ ಕೊಟ್ಟರು? ಜೊತೆಗೆ ಸೆಕ್ಷನ್ 73 ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರ ಪಾಲಿಕೆ ಅವರ ಅನುಮತಿ ಇಲ್ದೇ 14 ಫೈನಾನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಹಣನ ಬದಲಾವಣೆ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಕೊಟ್ಟವ್ರು ಯಾರು? ಇವೆಲ್ಲ ವಿಚಾರಗಳನ್ನು ನಾನು ಅವತ್ತಿನ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೆ. ಅದಕ್ಕೆ ಅವರು ನನ್ನ ಚೌಟ್ರಿನಲ್ಲಿ ಚೌಲ್ಟ್ರಿನಲ್ಲಿ ರಾಜಕಾಲುವೆ ಪಕ್ಕದಲ್ಲಿದೆ ಅಂತ ಹೇಳಿದ್ರು. ನಿಜ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ 10 ಮೀಟ್ರು ಯಾವುದೇ ನಾಲೆಯಿಂದ ನಾವು ಕಟ್ಟಡನ ಕಟ್ಟಬೇಕಾದ್ರೆ ಅಂತರ ಇರಬೇಕು. ನಂದು 74 ಮೀಟ್ರ್ ಇದೆ ಅಂಥೇಳಿ RC ಅವರು ರಿಪೋರ್ಟ್ ಕೊಟ್ಟರು. ಒತ್ತುವರಿ ನಾನು ಹೇಳಿದ್ದೆ, ಪ್ರಾಧಿಕಾರದವರು ನಂದು ಜಾಗನ ಒತ್ತುವರಿ ಮಾಡಿದ್ದಾರೆ, ಅವರ ಜಾಗನೂ ಸ್ವಲ್ಪ ನನ್ನದ್ರಲ್ಲಿದೆ ಅಂಥೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.